ನೋಡಿ ಇಲ್ಲಿ ಕುಸಿತ ಇದೆ ನೋಡಿ ಇಲ್ಲಿ ಹೇಗೆ
ಏ ಮೇಲೆ ಹಲೋ, ಕೆಲಸ ಆಯ್ತಲ್ಲ, ಎಲ್ಲ ಕ್ಲೀನ್ ಮಾಡಿದ್ರ? ನೆನೆ ಮಾಡ್ತಾ ಮಾತಾಡ್ತೀನಿ.
ಮೇಲಿಂದ ಮಣ್ಣು ಬಂದು ಕುಸಿತಲೇ ಇದೆ.
ಮಳೆ ಕಮ್ಮಿ ಆಯ್ತು. ನಾವು ಇಲ್ಲಿ ಇದೆ ಹೆಗ್ಗದಿಗೆ ಬಂದಿವಿ ಪ್ರವೇಶ ನಾವೆಲ್ಲ. ಇಲ್ಲೆಲ್ಲ ಭಾರಿ ಭಾರಿ ಗೆರೆ ಕುಸಿತೈತೆ
ಭಾರಿ ಪ್ರಮಾಣದ ಹಾನಿ ಉಂಟಾಗ್ತಿದೆ ನೋಡಿ.
ನೋಡಿ. ಲಾರಿ ಲಾರಿ ಅಗತ್ತಿಗಿರಿ, ಲಾರಿ ಅಲ್ಲಾಡ್ದ ಲಾರಿ ಹೋತಲ್ಲ ಇಲ್ಲ ಅಲ್ಲಿ
ಲಾರಿ ಹೋಗಕ್ ಕೂಡ ಆಗ್ತಾ ಇಲ್ಲ. ಆದ್ರೆ
ಲಾರಿ ಕೆಸರು ಹಾಕ್ತಿತ್ತೆ ನೀವು ಹೊತ್ತು ಲಾರಿ.
ಸಂಪೂರ್ಣ ಕೆಸರು ಬಂದು ಇಲ್ಲಿ ಲಾರಿ ಮುಂದಕ್ಕೆ ಹೋಗಕ್ಕಾಗ್ತಾ ಇಲ್ಲ. ಹಾ
ಅದನ್ನು ಹೇಳಿ ಮಂಗಳೂರು ಬೆಂಗಳೂರು ಹೈವೇಯ ವ್ಯವಸ್ಥೆ ಇದು.
ನೋಡಿ
ಟಾರ್ ರೋಡ್ ನಲ್ಲಿ ಲಾರಿ ಅಲ್ಲೆಲ್ಲ ಗೆರೆ ನೋಡಿ.
ಗೆರೆ ಕುಸಿತಲೇ ಇದೆ ಇದು. ಹಾ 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 ಟಾರ್ ರಸ್ತೆ ಮೇಲೆ ಮಣ್ಣು ಬಂದು ಕೂತಿದೆ ಮೇಲ್ಗಡೆಯಿಂದ. ಆ ಮಣ್ಣಿನ ಮತ್ತು ನೀರು ಹೋಗೋದಕ್ಕೆ ವ್ಯವಸ್ಥೆ ಆಗದೆ ಇರೋದ್ರಿಂದ ಇವತ್ತು ರಸ್ತೆ ಮೇಲೆ ತುಂಬಾ ಮಣ್ಣು ಬಂದು ಕೂತ್ಕೊಂಡು ವೆಹಿಕಲ್ಗಳು ಕೂಡ ರನ್ ಆಗ್ತಾ ಇಲ್ಲ.
ರೀ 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 ಅಲ್ಲಿ ಬರುತ್ತೆ ನೋಡಿ. ಈಗ ಬಂತು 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 ಬಂತು. ಬರ್ರಿ ಬರ್ರಿ ಈ ಕಡೆ ಬರ್ರಿ, ಬರ್ರಿ ಈ ಕಡೆ ಎಲ್ಲ ಹೋಯ್ತಲ್ಲ. ಬರ್ರಿ ಈ ಕಡೆ, ಬರ್ರಿ ಈ ಕಡೆ, ಬರ್ರಿ ಈ ಕಡೆ, ಬರ್ರಿ ಬರ್ರಿ ಈ ಕಡೆ, ಬರ್ರಿ ಒಂದು ಕೆರೆ ಬಂತು, ಇಲ್ಲಿ ಬರ್ರಿ, ಬರ್ರಿ ಈ ಕಡೆ, ಕೆರೆ ಬರ್ತಾ ಇದೆ, ಬರ್ರಿ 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 ಈ ಕಡೆ ಬರ್ರಿ.
ನೋಡಿ ಲೈವ್ ಅಲ್ಲಿ ಇವತ್ತು ಗುಡ್ಡ ಕುಸಿತೋಗ್ತಾರೆ ನೋಡಿ ಇಲ್ಲಿ.
ಮುಂದಕ್ಕೆ ಹೋಯ್ತಲ್ಲ ಲಾರಿ, ಅದು ಜಾಮ್ ಆಗ್ತದೆ. ಅದು
ಎಲ್ಲ ಮಣ್ಣು ಬಂದು ರಸ್ತೆ ಪೂರ್ತಿ ಕೂತ್ಕೊಂತೀವಿ ಮುಂದಕ್ಕೆ.
ಬಂತು ಅದು ನೋಡು, ಬಂತು ಈಗ ಅದು. ಹೋಗಿ ಹೋಗಿ
ಇನ್ನು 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 ಇನ್ನೂ ಬರ್ತಾ ಇದೆ ಅಲ್ಲಿ ನೋಡಿ ಅಲ್ಲಿ.
ನೋಡ್ರಿ ಅಲ್ಲಿ ನೋಡಿ, ಬಂತು ಈಗ ಅದು. ಬರ್ತಾ ಇದೆ, ಅದು ಬರ್ತಾ ಇದೆ, ನಿಲ್ತಾ ಇಲ್ಲ ಅದು. ಬರುತ್ತೆ ನೋಡಿ, ಅಷ್ಟೆಲ್ಲ ಬರ್ತದೆ ಅದು. ಈಗ ಕಾರ್ ಸಿಗಾಕಳದು
ಹಾ
ಅವನಿಗೆ ಕನ್ಫ್ಯೂಸ್ ಆಗಿದೆ.
ನೋಡಿ ಮತ್ತೆ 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 ಬಂದು ಬೀಳ್ತಾ ಇದೆ ಮಣ್ಣು.
ಬಂತು ಅದೀಗ ಅಷ್ಟೆಲ್ಲ ಬರುತ್ತೆ ನೋಡಿ ಈಗ.
ನಾವೇನಾದ್ರು ಬಂದಿರಿ ಈ ಕಡೆ ಗಿಲ್ಲ ಬಾಕಿ ಬಿಡಿ.
ನಾನು ಹೇಳಿದ್ದೆ ಅದು ಕೆಲಸ ವಾಪಸ್ ಹೋಗ್ಬಿಡೋಣ ಅಂತ ನಿಮಗೆ.
ಈಗ ಅದು ಬರುತ್ತೆ ನೋಡಿ, ಅದು ಇಲ್ಲ ನಿಲ್ತಾ ಇಲ್ಲ, ಬರುತ್ತೆ ಈಗ ಪೂರ್ತಿ ಬರುತ್ತೆ ಈಗ.
ಅಯ್ಯೋ, ಇದು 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 ಜಾಸ್ತಿ ಇದೆ, ಇದು ಇನ್ನೂ ಜಾಸ್ತಿ ಇದೆ.
ಕಲ್ಲಿತ್ತು ಇಲ್ಲಿ, ಕಲ್ಲಿತ್ತು.
ಈ ಕಡೆ ನೋಡಿ, ಇಲ್ಲೂ ಕೂಡ ಅಲ್ಲಿ ಜಾರ್ತಾ ಇದೆ, ಅಲ್ಲೂ ಕೂಡ ಜಾರ್ತಾ ಇದೆ, ಅಲ್ಲಿ ಅಲ್ಲಿ.
ಹಾ ಆ ಕಡೆಗೆ ಬಂದೈತೆ.
ಓ
ಇಲ್ಲ ಕಣ, ಹಿಂದ್ಗಡೆ ಗಿಡ ಎಲ್ಲ ಅಲ್ಲಾಡ್ತೈತೆ ನೋಡು, ಹಿಂದ್ಗಡೆ ಎಲ್ಲ ಅಲ್ಲಾಡ್ತೈತೆ.
ಅಲ್ಲ, ಆ ಬಂಡೆ ಮೇಲೆ ಆ ಬಂಡೆ.
ಗಿಡ ಎಲ್ಲ ಅಲ್ಲಾಡ್ತಿದೆ ನೋಡಿ ಇಲ್ಲಿ. ಅದು ಆ ಕಡೆಯಿಂದ ಅಲ್ಲಾಡ್ತೈತೆ ಗಿಡ. ಅದು
ಕಾಲ್ ಮಾಡ ನೂರ್ಗ
ಯಾರಿಗೆ ಕಾಲ್ ಮಾಡೋದು?
ಆಂಬುಲೆನ್ಸ್ ಇದಕ್ಕ ಕಾಲ್ ಮಾಡು.
ಕಾಂಟ್ರಾಕ್ಟ್ರು
ಕಾಲ್ ಮಾಡ ಬರ.
JCB ಐತಲ್ಲ, ಇಲ್ಲೇ ಐತಲ್ಲ JCB. ಶೇಖರಿಗೆ ಫೋನ್ ಮಾಡಿ.